ಹಾಯ್ ಎಲ್ರಿಗೂ ನಮಸ್ಕಾರ, ಪ್ರಮೋದ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿತ್ರದುರ್ಗ ಕಲೆಕೋಟೆಯಲ್ಲಿದ್ದೀವಿ. ಇಲ್ಲಿ ಎಂಟ್ರೆನ್ಸ್ ಫೀಸ್ ಎಷ್ಟಿದೆ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ರಿಗೆ ಇಪ್ಪತ್ತೈದು ರೂಪಾಯಿ ಇರುತ್ತೆ. ವಿದೇಶಿ ವಾಸಿಗರಿಗೆ ಮುನ್ನೂರು ರೂಪಾಯಿ. ಈ ಹದಿನೈದು ವರ್ಷ ಚಿಕ್ಕ ವಯಸ್ಸಿನ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಫ್ರೀ ಇರುತ್ತೆ. ಹೊರಗಿನ ದೇ ಬೇರೆ ದೇಶದಿಂದ ಬರ್ತಾರಲ್ಲ ಅವರಿಗೆ ಅಷ್ಟು ಜಾಸ್ತಿ ಅಮೌಂಟ್ ಅಷ್ಟೇ. ಒಳಗಡೆ ಹೋಗೋಣ ಬನ್ನಿ. ನಾವಿವಾಗ ಇದು ಏಳು ಸುತ್ತಿನ ಕೋಟೆ. ನಾವಿವಾಗ ಎಂಟ್ರಿ ಆಗ್ತಿರೋದು ಮೂರನೇ ಸುತ್ತಿನ ಕೋಟೆಯಲ್ಲಿ. ಮೊದಲನೇ ಬಾಗಿಲು ಸಿಟಿಯಿಂದ ಹೊರಗಿದೆ, ಅದು ಕಾ ರಂಗಯ್ಯನ ಬಾಗಿಲು. ಎರಡನೇದು ಎರಡನೇದು ಗಾರೆಯ ಬಾಗಿಲು. ನಾವೀಗ ಹಾಲಿ ಪ್ರೆಸೆಂಟ್ ಆಗಿರೋದು ಇದು ಕಾಮನ ಬಾಗಿಲು. ಇದು ಕಾಮಗಿತ್ತಿ ವಂಶಸ್ಥರಾದ ಮತ್ತಿ ತಿಮ್ಮಣ್ಣ ಸಾವಿರದ ಐದುನೂರ ಐವತ್ತೆರಡರಲ್ಲಿ ಈ ಕೋಟೆನ ಕಟ್ಟಿಸ್ತಾನೆ. ನಾವೀಗಿರೋದು ಹಾಲಿ ಮೂರನೇ ಸುತ್ತಿನ ಕೋಟೆಯಲ್ಲಿದ್ದೇವೆ. ಇಲ್ಲಿ ಕಾಣ್ತಿದೆ ಅಲ್ಲ, ಬಸವಣ್ಣ ಮತ್ತು ಶಿವನ ಮೇಲೆ ಒಂದು ಚಿಕ್ಕದಾಗಿರೋ ಒಂದು ಮಾರ್ಕ್ ಇದೆ, ಕಾಣ್ತಿದೆ ಅಲ್ಲ, ಅದು ಶ್ರೀರಂಗಪಟ್ಟಣದಿಂದ ಹೈದರಾಲಿ ದಂಡೆತ್ತಿ ಬಂದಾಗ ಎಂಟ್ರೆನ್ಸಿಗೆ ಶೂಟ್ ಮಾಡ್ತಾನೆ, ಫೈರ್ ಮಾಡಿರೋ ಹೋಲದು. ಇಲ್ಲಿ ಒಳಗಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲದೂ ಹಾವಿನ ಥರನೇ ಆಕಾರದಲ್ಲಿದೆ. ಯಾಕಪ್ಪ ಅಂದರೆ ಆನೆ ಅಥವಾ ಈ ದೊಡ್ಡ ವೇಟ್ ಇರೋ ವಸ್ತು ತಗೊಂಬಂದು ಬಾಗಿಲಿಗೆ ಹೊಡೆದ ಹೊಡೆಯೋಕ್ಕೆ ಆಗಲ್ಲ. ಆನೆ ಇನ್ನೊಂದು ನೇರವಾಗಿ ಗುದ್ದಕ್ಕಾಗಲ್ಲ, ಬಾಗಿಲು ಹೊಡೆಯೋಕ್ಕಾಗಲ್ಲ. ಅದೇ ಒಂದು ರೀಸನ್ನಿಂದ ಈ ಥರ ಸುತ್ತು ಹಾವಿನ ಆಕಾರದಲ್ಲಿ ಈ ಥರ ದಾರಿ ಮಾಡಿ. ಈಗ ಕಾಣ್ತಿದೆಯಲ್ಲ, ಇದೇ ಮೂರನೇ ಸುತ್ತಿನ ದೊಡ್ಡ ಬಾಗಿಲು ನೋಡ್ರಿ. ಇದು ಮೂರನೇ ಸುತ್ತಿನ ಮೇನ್ ಬಾಗಿಲು. ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಕಾಣ್ತಿದೆ ನೋಡ್ರಿ ಮೂರನೇ ಸುತ್ತಿನ ಬಾಗಿಲು. ಇಲ್ಲಿ ಕಾಣ್ತಾ ಇದೆ ಅಲ್ಲ ಇವಾಗ, ಅದು ಎದುರಾಳಿ ಹೈದರಾಲಿಯ ಸೈನಿಕರೆಲ್ಲ ಗುಂಡಿನ ದಾಳಿ ಮಾಡಿರೋದು ಅಲ್ಲ, ಫಿರಂಗಿ ದಾಳಿ ಮಾಡಿರೋದು. ಇಲ್ಲಿ ಕಾಣ್ತಿದೆಯಲ್ಲ, ಇದು ಫಿರಂಗಿ ದಾಳಿ ಮಾಡಿರೋದು ಕಾಣ್ತಾ ನಿಮಗೆಲ್ಲ. ಇವಾಗ ಬರುತ್ತಲ್ಲ, ಇದು ನಾಲ್ಕನೇ ಸುತ್ತಿನ ಕೋಟೆ, ವಿಷದ ಕತ್ತಿಯ ಬಾಗಿಲು ಅಥವಾ ವೀರಭದ್ರನ ಬಾಗಿಲು. ಏ ಏನಕ್ಕಪ್ಪ ಅಂತ ವಿಷದ ಕತ್ತಿನ ಬಾಗಿಲು ಅಂತ ಕರೀತಾರೆ ಅಂದರೆ, ಬಾಗಿಲುಗಳಿಗೆ ಚೂಪಾದ ಕಬ್ಬಿಣ ಲೇಪನ ಮಾಡಿರ್ತಾರೆ, ಅದಕ್ಕೆ ವಿಷ ತುಂಬಿರ್ತಿದ್ರು. ಆನೆನೇ ಬಂದು ಗುದ್ದಿದ್ರು ಅದಕ್ಕೆ, ಅದು ಆನೆ ಸತ್ತೋಗ್ಬೇಕು, ಆ ಥರ ಅದಕ್ಕೆ ವಿಷ ಲೇಪನ ಹಾಕಿ ರೆಡಿ ಮಾಡಿರ್ತಿದ್ರು. ಅದಕ್ಕೆ ವಿಷದ ಕತ್ತಿನ ಬಾಗಿಲು ಅಂತಲೇ ಹೆಸರಾಗಿದೆ ಈ ಕೋಟೆ.
ಇಲ್ಲಿ ಕಾಣ್ತಿದೆಯಲ್ಲ ಇವಾಗ, ಇದು ರಾಜರ ಮನೆ. ಇದು ಇಲ್ಲಿ ಕಾಣ್ತಿದ್ದಾವಲ್ಲ ಇವು, ಇದು ರಾಜ. ಈ ಕಾಂಪೌಂಡ್ ಏನಕ್ಕೆ ಕಟ್ಟಿದಾರಪ್ಪ ಅಂದರೆ, ಅವಾಗಿನ ಕಾಲದಲ್ಲಿ ನಮ್ಮ ಥರ ಸೋಫಾ ಸೆಟ್ ಎಲ್ಲ ಇರ್ತಿರ್ಲಿಲ್ಲ. ಸೈಡಲ್ಲಿ ಕೂರ್ಲಿಕ್ಕೆ ಸೈಡಲ್ಲಿ ಕಟ್ಟಿದ್ದಾರೆ, ಕಾಣ್ತಾ ಇದೆಯಲ್ಲ. ಅವಾಗ ಸೈಡಲ್ಲಿ ಕೂರ್ಲಿಕ್ಕೆ ಕಟ್ಟಿರೋದು ಅದೆಲ್ಲ, ಸೈಡಲ್ಲಿ ಕೂರ್ಲಿಕ್ಕೆ. ಇದು ಹದಿನೈದನೇ ಶತಮಾನದಲ್ಲಿ ಕಟ್ಟಿರೋದು ರಾಜರ ಮನೆ ಅಂತ. ಅಲ್ಲಿ ಕಾಣ್ತಿದೆ ನೋಡ್ರಿ, ಸುರಂಗದ ಥರ ಕಾಣ್ತಿದೆಯಲ್ಲ, ಅದು ಡ್ರೈನೇಜ್ ನೀರು ಹೋಗ್ಲಿಕ್ಕೆ ಮಾಡಿರೋದು. ಇದು ಐದನೇ ಸುತ್ತಿನ ಕೋಟೆ. ಇದು ಗಂಟೆಯ ಬಾಗಿಲು ಅಥವಾ ಸೇನಾಯಸನ ಬಾಗಿಲು. ಗಂಟೆಯ ಬಾಗಿಲು ಅಂತ ಹೆಸರು ಏನಕ್ಕೆ ಬಂತು ಅಂದರೆ, ಇಲ್ಲಿ ಗಂಟೆ ಕೊಟ್ಟು ಕಟ್ಟಿರ್ತಿದ್ರು. ಆನೆ ಬಂದು ಡೋರಿಗೆ ಗುದ್ದಿದ್ರೆ ಅಲ್ಲಿ ಮೇಲಿರೋ ಸೈನಿಕರಿಗೆ ಕೇಳಬೇಕಲ್ಲ ಅನ್ನೋ ಕಾರಣಕ್ಕೆ ಗಂಟೆಯ ಬಾಗಿಲು ಅಂತಲೇ ಹೆಸರಾಗಿರೋದು ಇದು. ಏನೋ ಗೊತ್ತಿಲ್ಲ, ನಮ್ಮ ಅದೃಷ್ಟಕ್ಕೆ ಇವತ್ತಾನೆ ಜ್ಯೋತಿರಾಜ್ ಇವತ್ತು ಕಲ್ಲಿನ ಗೋಡೆ ಏರಕ್ಕೆ ಬಂದಿದ್ದಾರೆ. ಕೋತಿ ಥರ ಇರ್ತಾರೆ ಇವರು. ಅಲ್ಲಿ ಬಾಕ್ಸ್ ಇಟ್ಟಿದಾರಲ್ಲ ಆ ಜಾಗದಲ್ಲಿ ಮೊದಲಿಗೆ ಎಣ್ಣೆ ದೀಪಗಳನ್ನು ಇಡ್ತಿದ್ರು. ಎಣ್ಣೆ ದೀಪ ಎಣ್ಣೆ ದೀಪಗಳು ಇಡ್ಲಕ್ಕಾಗಿ ಮಾಡಿರೋ ಜಾಗ ಅದು ನೋಡಿ.
ಮೇಲೆ ದುಡ್ಡು ಕೊಡ್ಬೇಕು ಹಾಗೆ ಹೀಗೆಲ್ಲ ಇಲ್ಲ, ನಿಮ್ ನಿಮ್ ಪ್ರೀತಿ ಯಾರು ಇಷ್ಟ ಇದ್ರೆ ಹೆಲ್ಪ್ ಅಂತ ಮಾಡ್ಬೋದು. ಯಾರಿಗೂ
ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಅದನ್ನೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಅದರಿಂದ ಎಷ್ಟು ಜನ ಓದ್ತಿದ್ದಾರೆ ಅವರು, ಅವ್ರು ಸ್ವಲ್ಪ ಹೆಲ್ಪ್ ಆಗ್ಬೋದು ಅನ್ನಿಸುತ್ತೆ. ಹೆಲ್ಪ್ ಮಾಡಿ ಅಷ್ಟೇ, ಒಂದು ಸಬ್ಸ್ಕ್ರೈಬ್ ಅಷ್ಟೇ ಕೇಳ್ತಿರೋದು.
ಸರ್ಕಾರದಿಂದ ಯಾವುದೇ ಸಹಕಾರ ಇರಲ್ಲ, ಬಂದಂತ ಸ್ಕ್ಯಾನ್ ಮಾಡೋರು ಸ್ಕ್ಯಾನ್ ಮಾಡ್ಬೋದು, ಖುಷಿ ಪಟ್ಟು ಡಬ್ಬಿಗೆ ಹಾಕಾರ ಹಾಕ್ಬೋದು ನೋಡಿ. ಅಲ್ಲಿ ಏನಪ್ಪ ಉಪವಾಸ ಇದೆಯಾ? ಬೆಳಿಗ್ಗೆ ಏನಾದ್ರು ತರ್ಬೇಕೇನಪ್ಪ ನಿನಗೆ? ಗೀ ರೈಸ್ ಎಗ್ ರೈಸ್ ಪಕ್ಕ ಏನಾದ್ರು ತರ್ಬೇಕಾಯ್ತಾ ನಿನಗೆ? ಬೆಳಗ್ಗಿಂದ ಊಟ ಮಾಡಿಲ್ವಂತೆ. ಕೋತಿರಾಜಿಗೆ ಸ್ವಲ್ಪ ಸಹಾಯ ಮಾಡೋರು ಮಾಡ್ಬೋದು ನೋಡಿ. ಇಲ್ಲಿ ಡಬ್ಬಿ ಬಾಕ್ಸ್ ಇಟ್ಟಿದ್ದಾರೆ.
ನೋಡಿದೆ.
ಸ್ಕ್ಯಾನರ್ ಇಟ್ಟಿದ್ದಾರೆ, ಸ್ಕ್ಯಾನ್ ಮಾಡೋರು ಮಾಡ್ಬೋದು ನೋಡಿ. ತಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ. ಒಂದು ಹದಿಮೂರು ಜನ ಒಬ್ಬರಿಗೆ ಟ್ರೈನ್ ಅಪ್ ಮಾಡ್ತಿದ್ದಾರೆ. ಬೆಳಿಗ್ಗಿಂದ ಊಟ ಮಾಡಿಲ್ಲ ನೀನು?
ಏನ್ ಖುಷಿ ಕೊಡಂಗಿದ್ರೆ ಕೊಡಿ.
ಇದು ಆರನೇ ಸುತ್ತಿನ ಕೋಟೆ. ಇದು ಇದು ಕಸ್ತೂರಿ ರಂಗಪ್ಪನ ಕೋಟೆ. ಇದು ಇದು ಹಿಂದೂ ಮತ್ತು ಮುಸ್ಲಿಂ ಎರಡೂ ಶೈಲಿಯ ಆಕೃತಿಯನ್ನು ಹೊಂದೈತೆ. ಮೇಲ್ಗಡೆ ಹಿಂದೂ, ಮೇಲ್ಗಡೆ ಕಾಣೋದು ಮುಸ್ಲಿಂ ಆಕೃತಿಯನ್ನು ಹೊಂದೈತಿ. ಇದರ ಕಂಬಗಳು ಆಮೇಲೆ ಶೈಲಿ ಮೇಲೆ ಕಳಸ ಎಲ್ಲ ಹಿಂದೂ ಆಕೃತಿಯನ್ನು ಹೊಂದಿರೋದು ಇದು.
ಹಿಂದೆ ನೋಡ್ರಿ, ಇಲ್ಲಿ ಸೈನಿಕರು ಸುಸ್ತಾದಾಗ ಕೂರ್ಲಿಕ್ಕೆ ಮಾಡಿರೋದು. ಆರನೇ ಸುತ್ತಿನ ಕೋಟೆಯಲ್ಲಿರೋದು ಇದು ಸ್ಪೆಷಲ್ ಒಂದು.
ಮೈಸೂರು ರಾಜ ಒಡೆಯರು ಹೇಗೆ ಚಾಮುಂಡೇಶ್ವರಿ ತಾಯಿಗೆ ಆಶೀರ್ವಾದ ತಗೊಂಡು ಹೋಗ್ತಿದ್ರು ಯುದ್ಧ ಟೈಮಲ್ಲಿ, ಚಿತ್ರದುರ್ಗದ ರಾಜರು ಕೂಡ ಅವರ ದೇವತೆಯಾದ ಏಕನಾಥೇಶ್ವರಿ ದೇವಿ ಇಲ್ಲಿ ಕಾಣುತ್ತಲ್ಲ, ಈಗ ಬರುತ್ತಲ್ಲ ಪಾದಗಳಿಗೆ ಇಲ್ಲಿ ಪೂಜೆ ಮಾಡಿ ಇಲ್ಲಿ ಕಾಣುತ್ತೆ ನೋಡಿ. ಈಗ ಬಂದರೆ ಈ ಪಾದಗಳಿಗೆ ನಮಸ್ಕರಿಸಿ ಪೂಜೆ ಮಾಡಿ ಯುದ್ಧಕ್ಕೆ ಹೋಗ್ತಿದ್ರು ಅವಾಗಾದ್ರು. ಇಲ್ಲಿ ಕಾಣ್ತಿದೆಯಲ್ಲ ದೇವಸ್ಥಾನ, ಇದು ಗಣಪತಿ ದೇವಸ್ಥಾನ. ಇದು ಉದ್ಭವ ಮೂರ್ತಿ. ಇಲ್ಲಿ ಅರ್ಚಕರು ಏನು ಹೇಳ್ತಾರೆ ಕೇಳ್ಕೊಂಬನ್ನಿ ಹೇಳ್ತಾರೆ. ಇದು ಉದ್ಭವ ಮೂರ್ತಿ. ಹಿಂದ್ಗಡೆ ಆನೆ ಥರ ಕಲ್ಲು ಬೆಳೆದಿದೆ, ಅದರಲ್ಲೇ ಉದ್ಭವ ಆಗಿರೋ ಗಣಪತಿ ಮೂರ್ತಿ ಇದು. ಅರ್ಚಕರ ಮಾತು ಕೇಳ್ಕೊಂಬನ್ನಿ.
ಅಂದ್ಬಿಟ್ಟು ಇವರು ಹಿಂದ್ಗಡೆ ಆ ಹುಟ್ಟು ಆನೆ ತರ ಹುಟ್ಟು ಬಂಡೆ ಬೆಳೆದಿದೆ.
ಹಾಂ
ಆ ಆನೆ ಹೊಟ್ಟೆಲ್ಲೇ ಗಣಪತಿ ಸ್ವಯಂ ಉದ್ಭವ ಆಗಿರೋ ಗಣಪತಿ ಇವರು ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ಅಂದ್ಬಿಟ್ಟು.
ಹಾಂ
ನಾವು ಮನಸ್ಸಿನಲ್ಲಿ ಏನ್ ಬೇಡಿಕೆ ಮಾಡಿಕೊಂಡು ಗಣಪತಿ ನಿರ್ವಿಘ್ನವಾಗಿ ನೆರವೇರಿಸ್ತಾರೆ. ಬಹಳ ಪುರಾತನದ ಗಣಪತಿ ಇದು.
ನಾವು ಇಷ್ಟೊತ್ತಂಗ ಏಳು ಸುತ್ತಿನ ಕೋಟೆ ಅಂತ ಹೇಳ್ಕೊಬಂದ್ವಲ್ಲ, ಇಲ್ಲಿಗೆ ಏಳು ಸುತ್ತಿನ ಕೋಟೆ ಮುಕ್ತಾಯವಾಯಿತು. ಇಲ್ಲಿ ಕಾಣ್ತಿದೆ ಅಲ್ಲ ಇಷ್ಟು ದೊಡ್ಡದಾಗಿ ಸ್ತಂಭ, ಇದು ಎಷ್ಟೋ ಜನ ಅಂತಾರೆ ಇದು ನೀಣ್ಗಂಬ ಅಂತ.
ಎಲ್ಲ ಸಿಕ್ ಕಂಟೆಂಟ್
ಇದಲ್ಲ, ಇಲ್ಲಿ ಏಕನಾಥೇಶ್ವರಿ ದೇವಾಲಯ ಇದೆಯಲ್ಲ, ಇದು ಚಿತ್ರದುರ್ಗದ್ದು.
ಇದ್ದಂಗಿದೆ.
ಆ ಏಕನಾಥೇಶ್ವರಿ ರಾಜರ ಕಾಲದಲ್ಲಿ ಅಲ್ಲಿ ಜಾತ್ರೆ ನಡೀತಿತ್ತು. ಆ ಜಾತ್ರೆ ಟೈಮಲ್ಲಿ ಇಲ್ಲಿ ಬಂದು ಆ ತಾಯಿಯನ್ನು ಉಯ್ಯಾಲೆ ಆಡಿಸ್ತಿದ್ರು. ಅದಕ್ಕೋಸ್ಕರ ಅದನ್ನು ಅದು ಉಯ್ಯಾಲೆ ಆಡಿಸ್ಲಿಕ್ಕೆ ಮಾಡಿರೋದು. ಅದು ಯಾವುದೇ ರೀತಿ ಮರಣದಂಡನೆ ಕೊಡೋಕ್ಕೆ, ಶಿಕ್ಷೆ ಕೊಡೋಕ್ಕೆ ಅದು ಮಾಡಿರೋದಲ್ಲ. ಈ ದೀಪಸ್ತಂಭ ಕಾಣ್ತಿದೆ ಅಲ್ಲ, ಇದು ನಲವತ್ತಡಿ ಹೈಟ್ ಇದೆ. ಇದು ಗಡ್ಡದ ಮದಕರಿ ನಾಯಕ ನಿರ್ಮಾಣ ಮಾಡಿರೋ ದೀಪಸ್ತಂಭನ. ರಾಜರ ಮನೆ ದೇವರಾದಂತಹ ಚಿತ್ರದುರ್ಗದ ಏಕನಾಥೇಶ್ವರಿ ದೇವಾಲಯ ಇದು. ಇಲ್ಲಿ ಕಾಣ್ತಿದೆಯಲ್ಲ, ಇದು ಗುಡ್ಡದ ಮೇಲಿದೆ ಏಕನಾಥೇಶ್ವರಿ ದೇವಾಲಯ. ಈಗ ಮೈಸೂರು ಸಂಸ್ಥಾನಕ್ಕೆ ಚಾಮುಂಡೇಶ್ವರಿ ಹೇಗೋ ಹಾಗೆ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ, ಇಡೀ ಚಿತ್ರದುರ್ಗಕ್ಕೆ ಇದು ಏಕನಾಥೇಶ್ವರಿ ದೇವಾಲಯ ವಿಶಿಷ್ಟವಾದದ್ದು ದೇವಾಲಯ. ಓಕಳಿ ಹೊಂಡ ಇದ್ರ ವಿಶೇಷ ಏನಪ್ಪ ಅಂದರೆ, ಏಕನಾಥೇಶ್ವರಿ ಜಾತ್ರೆ ಮುಗಿದು ಮರುದಿವಸ ಸೈನಿಕರು ಸೇವಕರು ಎಲ್ಲ ಸೇರಿ ಅದಕ್ಕೆ ನೀರು ಪೂರ್ತಿ ನೀರನ್ನು ತುಂಬಿಸಿ ಅದಕ್ಕೆ ಬಣ್ಣ ಬಳಸಿ ಹೋಳಿ ಆಡ್ತಿದ್ರು. ಅದಕ್ಕೆ ಓಕಳಿ ಹೊಂಡ ಅಂತ ಕರೀತಾರೆ ಅಷ್ಟೇ.